ಹಾಯ್, ಇವತ್ತು ನಮ್ಮಮ್ಮನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ಬೆಂಗಳೂರಲ್ಲಿ ಮಿನಿಸೋ ಅಂತ ಹೇಳಿ ಒಂದು ಅಂಗಡಿ ಇದೆ. ಅಲ್ಲೇನು ಅಂತ ಚಿಕ್ಕ ಚಿಕ್ಕ ಗೊಂಬೆಗಳು, ಮಕ್ಳಿಗೆ ಇಷ್ಟ ಆಗುವಂಥದ್ದು ಏನೇನೋ ಸಿಗ್ತಾ ಇರುತ್ತಲ್ವಾ. ಸೊ ಇವತ್ತು ಒಂದು ಹೊಸ ಅಂಗಡಿ ಲಾಂಚ್ ಆಗ್ತಿದೆ Whitefeild. ಸೊ ನನಗೆ ಒಂದು ವಿಡಿಯೋ ಮಾಡೋಕ್ಕಿದೆ ಅಲ್ಲಿ, ಪ್ರಮೋಷನ್ ವಿಡಿಯೋ. ಸೊ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೊಸದಾಗಿ ಯಾವ ಯಾವ ಥರ ಒಂದು ಇವಾಗ ನಾವು ರೀಲ್ಸ್ಗಳೆಲ್ಲ ಮೇಡ್ ಇನ್ ಚೈನಾ, ಆಮೇಲೆ ಏನಪ್ಪ ತರಕಾರಿ ತುರಿಯೋದು, ತರಕಾರಿ ಒರೆಸೋದಕ್ಕೆಲ್ಲ ಈ ಥರ ಎಲ್ಲ ಬಂದಿರುತ್ತೆ ಅಂತ ನಾವು ರೀಲ್ಸಲ್ಲಿ ನೋಡ್ತಾನೆ ಇರ್ತೀವಿ, ಸ್ಪೆಷಲಿ ಫೇಸ್ಬುಕ್ಗಳಲ್ಲಿ. ಸೊ ಇವಾಗ ಅಂಗಡಿಯಲ್ಲಿ ಆ ಥರ ಏನಾದರೂ ಡಿಫ್ರೆಂಟಾಗಿ ಬಂದಿದೆಯಾ, ಅಥವಾ ಇವಾಗಿರುವಂಥ ಒಂದು ಟೆಕ್ನಾಲಜಿ ತಕ್ಕನಂಗೆ ಯಾವ ಯಾವ ಥರ ಒಂದು ಕಾಂಪ್ಯಾಕ್ಟ್ ಪ್ರಾಡಕ್ಟ್ಸ್ಗಳನ್ನ ಮಾಡಿದ್ದಾರೆ, ಪ್ರತಿಯೊಂದು ನೋಡ್ತಾ ಹೋಗೋಣ. ಸೊ ಹೊಸದಾಗಿ ಒಂದು ಅಂಗಡಿ ಆಗ್ತಿದೆ, syso ಅಂತ ಹೇಳ್ಬಿಟ್ಟು. ಸೀಸಾ ಗೊತ್ತು ನಿಮಗೆ, ಅದು syso ಗೊತ್ತಿಲ್ಲ ಅಲ್ವಾ? ಅದಕ್ಕೆ ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ. ಏನೇನು ಬಂದಿದೆ ನೋಡು ಮಮ್ಮಿ, ಎಲ್ಲ ತರಕಾರಿ ತೊಳೆಯೋಕ್ಕೂ ಬ್ರಷ್ ಬಂದಿದೆ
ಇಟ್ಟು ತೊಳೆಯಕ್ಕೆ ಬರಲ್ವಲ್ಲ ಅಂತ ಅದಕ್ಕೆ ಅದು ಬಂದಿದೆ.
ನೋಡು. ಕೈಯಲ್ಲಿ ತೊಳೆಯೋಕ್ಕಾಗಲ್ಲ ಅಂದರೆ ಈ ಥರ ಬ್ರಷ್ಷು, ತರಕಾರಿ ತೊಳೆಯೋಕ್ಕೆ ವೆಜಿಟೇಬಲ್ ಬ್ರಷ್ಷು, ಹಾಂ, ಇದು ಟ್ಯಾಪು.
ಮಣ್ಣು ಎಲ್ಲ ಕ್ಲೀನಾಗಿ ಹೋಗುತ್ತೆ.
ಹ್ಞೂ, ಹೇರ್ ಕ್ಯಾಚ್, ಕೂ ಇದು ಶಿಂಕಲ್ಲಿ ಕೂದಲೋಗುತ್ತಲ್ಲ,
ಹ್ಞೂ ಹ್ಞೂ ಹ್ಞೂ
ಕೂದಲೋಗ್ಬಾರ್ದು ಅಂತ ಇದ್ರಲ್ಲಿ ಕೂದಲು ಹಿಡ್ಕೊಳ್ಳುತ್ತೆ.
ಗಲೀಜೇನು ಹೋಗಲ್ಲ ಅವಾಗ.
ಹಾಂ, ಏನೂ ಹೋಗಲ್ಲ ಇದರಲ್ಲಿ.
ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ
ನೋಡಿ, ನೇಲ್ ಬ್ರಷ್ ಉಗುರುಜ್ಕೊಳ್ಳೋಕ್ಕೆ ಈ ಥರ. ಸೊ ನೋಡಿ, ಇದೆಲ್ಲ ಕಿಚನ್. ಇದು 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 ಗಾಜಿಂದ ಜಾರ್ ಇರುತ್ತಲ್ಲ, ತೆಗಿಯೋಕ್ಕಾಗಲ್ಲ ಅಂದರೆ ಇದರಲ್ಲಿ ತೆಗಿಯೋದು.
ಬಾಟಲ್ ಮುಚ್ಚಳ ತೆಗಿಯೋಕ್ಕಾಗಲ್ವಲ್ಲ ಜಾರ್.
ಲಟ್ಟಣಿಗೆ ನೋಡಿ ಎಷ್ಟು ಚೆನ್ನಾಗವೆ ಇವೆಲ್ಲ, ಸ್ಟೀಲೆಲ್ಲ ಹೋಯ್ತು. ಹ್ಞೂ, ಇದೇನಿದೆ ಹೆಂಗಿದೆ? ಓಕೆ, ಇಯರ್ಫೋನ್ ಅಲ್ಲ. ಮೈಯುಜ್ಜ ಬ್ರಷ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂದರೆ, ಈ ಥರನೂ ಮೈ ಉಜ್ಕೋಬೇಕು ಅಂದರೆ ಆಸೆ ಐತೆ, ಸ್ನಾನ ಮಾಡೋಕ್ಕೆ ಆಸೆ ಐತೆ ಇದು ನೋಡ್ತಿದ್ರೆ. ಮೈ ಉಜ್ಕೊಳ್ಳೋ ಬ್ರಷ್ಷು ಎಷ್ಟು ಗೊತ್ತಾ ಇದು? ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಇದಕ್ಕೆ, ಟೂ ಟ್ವೆಂಟಿ ನೈನ್. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇಲ್ಲಿ ನೋಡಿ, ಇದೆಲ್ಲ ಎಷ್ಟು ಕ್ಯೂಟ್ ಆಗಿದೆ ಮೈ ಉಜ್ಕೊಳ್ಳೋಕ್ಕೆ. ಇಲ್ಲಿ ಗೊಂಬೆ. ಓ, ಇದು ಆಲೂಗಡ್ಡೆ ಸಿಪ್ಪೆ ಒರಿಯೋದಿಕ್ಕಾ? ಓ, ಆಲೂಗಡ್ಡೆ ಸಿಪ್ಪೆ ತೊಳಿಯೋಕ್ಕೆ, ಕರ್ಕರ್ಗೆ ಮಣ್ಣು ಮಣ್ಣಿರುತ್ತಲ್ಲ ಅದೆಲ್ಲ ತೊಳಿಬೋದು ಇದರಲ್ಲಿ. ಸೊ ಇದು ಕಂಪ್ಲೀಟ್ ಮೈ ಉಜ್ಕೊಳ್ಳೋದಕ್ಕೆ. ಏನೇನೋ ಬಂದ್ಬಿಡ್ತು ಕಾಲ.
ಅದು ಕರ್ಟನ್ಸ್
ಇದನ್ನು ಮಕ್ಕಳಿಗೆ ಟೂತ್ ಬ್ರಷ್,
ಚೆನ್ನಾಗಿ ಕ್ಲಿಪ್ಗಳು ಸ್ವಲ್ಪ ಐಟಮ್ಸ್ಗಳು ಸ್ವಲ್ಪ ತಗೊಂಡು ಏನು ಗಲೀಜು ಹೋಗ್ಬಾರ್ದು, ಜಿರಳೆ ಏನು ಹೋಗ್ಬಾರ್ದು, ಚೆನ್ನಾಗಿ
ಹಾಂ, ಐಟಮ್ಸ್ಗೆ ಕ್ಲಿಪ್ ಹಾಕೋಕ್ಕೆ. ಹ್ಞೂ, ದೊಡ್ಡದಾಗಿದೆ. ಏನೇನೋ ದುನಿಯಾ ಬಂದ್ಬಿಟ್ಟಿದೆ ಎಲ್ಲ ಚೈನಾ ಪ್ರಾಡಕ್ಟ್ಗಳು ನಾವು ನೋಡ್ತೀವಲ್ವ. ಇಲ್ಲಿ ನೋಡಿಲಿ, ಪಾತ್ರೆ ತೊಳೆದ್ಬಿಟ್ಟು ಸ್ಪಾಂಜ್ ಇಡೋಕ್ಕೆ.
ನೀರು ಸೋರ್ಲಿ ಅಂತ.
ಹ್ಞೂ,
ಈಗ ಟೆಕ್ನಾಲಜಿ ಅವತ್ತೊಂದು ವಿಡಿಯೋ ಮಾಡಿದ್ದೆ ಗೊತ್ತಾ, ಅವ್ರ ಮನೆಯನ್ನ ಹೋಮ್ ಟೂರಲ್ಲಿ, ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಥರ.
ಹಾಂ, ಹಂಗಾಯ್ತು.
ಕ್ಲೀನ್ ವೈಪ್ಸ್, ಪಾತ್ರೆ ತೊಳಿಯೋಕ್ಕೆ ಬ್ರಷು ಎಷ್ಟು ರಫ್ ಇದೆ ನೋಡು.
ಹ್ಞೂ
ಆಮೇಲೆ ನೋಡಿ ಚಪ್ಪಲಿ,
ವಾ, ಏನು mobile ಸ್ಟ್ಯಾಂಡಾ?
so cute Beach slipper.
ಹ್ಞೂ, ಬೀಚಲ್ಲಿ ಆಡಕ್ಕ ಮಕ್ಕಳು.
ಇಲ್ಲಿ ನೋಡಿ ಇಲ್ಲಿ banana corn,
ಇದು ಏನೋ ಬೇರೆ ಇದೆಯಲ್ಲ.
pouch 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 ಚಪ್ಪಲಿದು ಪೌಚು ಇಲ್ಲಿದೆ ನೋಡಿ ಇಲ್ಲಿ ಪೌಚು.
ಹಾಂ,
ಇಲ್ಲಿ ನೋಡಿ ಇಲ್ಲಿ
ಓ ಹೋ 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 ಹೋ.
ಸೊ ಕ್ಯೂಟ್ ಅಲ್ಲ.
ಹ್ಞೂ,
ಬರ್ಡೇ ಗಿಫ್ಟ್ ಕೊಡೋಕ್ಕಂತೂ ಸಖತ್ತಾಗಿರುತ್ತೆ ಮಕ್ಕಳಿಗೆ.
ತುಂಬ ಚೆನ್ನಾಗಿದೆ.
ಮುನ್ನೂರೈವತ್ತು ರೂಪಾಯಿ ಅಂತೆ ನೋಡಿ, ಸಖತ್ತಾಗಿದೆ.
ಎಷ್ಟಾದ್ರೂ ಯೂನಿಕ್ ಆಗಿದೆ.
ಹೌದು, ಇದ್ರಲ್ಲಿ ಬಾಳೆಹಣ್ಣೆಲ್ಲ ಇದೆ, ಸಖತ್ತಾಗಿದೆ.
ಸೂಟ್ ಕೇಸ್ ಇದೆ ಇಲ್ಲಿ.
ಕಾರ್ನ್ ಇದೆ, ಸೂಟ್ ಕೇಸ್ ಇದೆ, ಏನೇನೋ ಇದೆ. ಹ್ಞೂ ನೋಡಿ ಇದು ಚೆನ್ನಾಗಿದೆ. ಅಂದರೆ ಇದು ಪೌಚ್ ಥರ ಎಷ್ಟು ಚೆನ್ನಾಗಿದೆ, ಸಖತ್ ಸಾಫ್ಟಾಗಿದೆ. ಮಕ್ಕಳಿಗೆಲ್ಲ ಗಿಫ್ಟ್ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕ್ಯೂಟ್. ಮೊಟ್ಟೆ ಇಟ್ಕೊಳ್ಳೋದಕ್ಕೆ ಟ್ರೇ ನೋಡಿ, ಕೋಳಿ ಟ್ರೇ.
ಇರೋ ಮತ್ತೆ. ಓ
ಓಕೆ, ಮೊಟ್ಟೆ ಟ್ರೇ
ಏ ಎಷ್ಟು ಚೆನ್ನಾಗಿದೆ. ಏನು ಬೇಕಾದ್ರೆ ಇಟ್ಕೋಬೋದು, ಒಂಥರ ಶೋಕೆ ಶೋ ಪೀಸ್ ಸಖತ್ತಾಗಿದೆ.
ಕರೆಕ್ಟಾಗಿ ಕುರ್ಸು, ಚೆನ್ನಾಗಿದೆ ಮೊಟ್ಟೆ ಇಟ್ಕೊಳ್ಳೋಕ್ಕೆ ಇಲ್ಲಿ.
ನೋಡು, ಚಿನ್ನದ ಚಿನ್ನದ ಮೊಟ್ಟೆ ಇಟ್ಟಿದೆ ಆಗಲೇ ಕೇಳಿ.
ಬಟ್ ಆ್ಯಕ್ಚುಲಿ ಸಖತ್ ಭಾರ ಇದೆ ಇದು, ಹುಷಾರಾಗಿ ಎತ್ಕೊಂಡು ಕ್ಯಾರಿ ಮಾಡಬೇಕು.
ಹಾಂ, ಬಟ್ ಸೇಫ್ಟಿ ಆಗಿರುತ್ತೆ.
ಇದೆಲ್ಲ ಆಟ ಸಾಮಾನುಗಳು.
ಮಕ್ಳಿಗಂತೂ ಸೂಪರ್ ಜಾಗ ತಗೊಳ್ಳಿ.
ಇದು ಡೈಲಿ ಯುಟೆನ್ಸಿಲ್ಸ್ಗೆ ಸೌಟು, ಆಮೇಲೆ ಮೆಜರ್ಮೆಂಟ್ ಸ್ಪೂನು, ಬ್ರಷ್ಗಳು.
ಮೊಚ್ಚೆಕಾಯಿ
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಪಾತ್ರೆ ಸಾಮಾನುಗಳು. ಎಲ್ಲ ಪೂರ್ತಿ ಅಡುಗೆ ಮನೆಗೆ. ನೋಡಿ ಬಿಸಿ ಎಲ್ಲ ಇಡೋದಕ್ಕೆ ಮ್ಯಾಟು.
ಡೈನಿಂಗ್ ಟೇಬಲ್ ಮೇಲೆ ಎಲ್ಲಿ ಬೇಕಾದ್ರೆ ಇಟ್ಕೊಳ್ಬೋದು, ಸಾಕಲ್ಲ ಅಂತ.
ಹಾಂ, ಇದು ನೋಡಿ ಈ ಥರ ಸಾಚೆ ಪ್ಯಾಕೆಟ್ಗಳಿರ್ತಾವಲ್ಲ, ಅದಕ್ಕೆ ಈ ಥರ ಹಿಂಗೆ ಲಾಕ್ ಮಾಡಿಬಿಟ್ರೆ ಚೆಲ್ಲಲ್ಲ ಆ ಥರ.
ಹ್ಞೂ ಹ್ಞೂ
ಹ್ಞೂ
ಗ್ಲಾಸ್ ಕ್ಲೀನ್ ಮಾಡೋದು ಗ್ಲಾಸ್ ಚೆನ್ನಾಗಿ ಕ್ಯೂಟಾಗಿ.
ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಕೈ ಒರೆಸ್ಕೊಳ್ಳೋಕ್ಕೆ ನೀನು ಮನೇಲಿ ಹಾಕಿದ್ಯಲ್ಲ ಡಿಮಾರ್ಟ್ದು, ಅದಕ್ಕಿಂತ ಚೆನ್ನಾಗಿದೆ ನೋಡಿ.
ಹ್ಞೂ,
ಇನ್ನೂರೊಂಬತ್ತು ರೂಪಾಯಿ ಇದಕ್ಕೆ.
ಬಟ್ ಕ್ಯೂಟಾಗಿದೆ.
ಹಾಂ, ಇಲ್ಲಿ ನೋಡಿ ಬಟ್ಟೆ ನೋಡಿ ಇಲ್ಲಿ, ಬಟ್ಟೆ ಫ್ರಾಕ್.
ಇವರು ಒರ್ಸೋಕ್ಕಾದ್ರೂ ಪಾತ್ರೆ ತೊಳಿಬೋದು, ಚೆನ್ನಾಗಿದೆ.
ಹ್ಞೂ ಛತ್ರಿಗಳು ಚೆನ್ನಾಗಿದೆ. ಇದನ್ನ ಅವ್ರು ಹೇಳ್ತಿದ್ರು ಮಳೆ ಬಿದ್ದರೆ ಇದು ವೈಟ್ ಕಲರ್ ಇರೋದು ಕಲರ್ ಚೇಂಜ್ ಆಗುತ್ತೆ ಅಂತ. ಇದು ಛತ್ರಿಗಳು,
ಪುಟ್ಟ ಛತ್ರಿ ನೋಡಮ್ಮ, ಇಷ್ಟು ನೋಡಿದ್ದೀರಾ?
ಫೋಲ್ಡೇಬಲ್ ಛತ್ರಿ.
ತ್ರಿಬಲ್ ಅಲ್ಲ, ಫೋರ್ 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 ಟೈಮ್ಸ್ ಕನ್ನಡ ಚಿಕ್ಕದು.
ಹಾಂ, ಬಾಕ್ಸಸ್ಗಳು ಇವೆಲ್ಲ ಈ ಕಡೆ ಇರೋದೆಲ್ಲ. ಸೊ ಇಲ್ಲಿ ಮಿರರ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು,
ಅಲ್ಲಿ ಇಟ್ಕೊಳ್ಳಿ.
Nail cutter, nail cutter.
ಹಾಂ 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 ಚೆನ್ನಾಗಿದೆಲ್ಲ ನೈಲ್ ಕಟರ್ಸ್. ಸೊ ಇದೆಲ್ಲ ಪೆನ್ನು. ಆ್ಯಕ್ಚುಲಿ ಇದನ್ನೆಲ್ಲ ನಾನು ಮಲೇಷ್ಯಾ ಬ್ಯಾಂಕಾಕ್ ಹೋದಾಗ ನೋಡ್ತಾ ಇದ್ದೆ. ಇದನ್ನೆಲ್ಲ ಎಲ್ಲ ಇಲ್ಲಿಗೆ ಬೆಂಗಳೂರಿಗೆ ಇಳಿಸ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಪೆನ್ಗಳು ಇವೆಲ್ಲ. ಓಪನ್ ಮಾಡೋ ಪೆನ್ನು,
ಗೊತ್ತೇ ಇರ್ಲಿಲ್ಲ, ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಪೆನ್ನು ನಿಬ್ಬು, ಹ್ಞೂ ಕ್ಲೋಸ್ ಮಾಡೋರೆ ಲೀಕೇಜ್ ಆಗುತ್ತೆ ಅಂತ.
ಇದಕ್ಕೂ ನೋಡೋಣ, ಕ್ಲೋಸ್ ಮಾಡಕ್ಕೆ
ಸಖತ್ತಾಗಿದೆ, ಸಖತ್ ಕ್ಯೂಟ್ ಆಗಿದೆ. ಜೊತೆಗೆ ಇಲ್ಲಿ ನೋಡಿ ಇದೆಲ್ಲ ಆಟ ಸಾಮಾನುಗಳು, ಮಕ್ಕಳಿಗೆ ಸ್ಕೆಚ್ ಪೆನ್ಗಳು, ಪೇಂಟಿಂಗ್ಗಳು. ಇಲ್ಲಿ ನೋಡಿ ಇದೆಲ್ಲ ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ಲ, ಸೊ ಕ್ಯೂಟ್. ಬುಕ್ಸ್ಗಳು ಇದು ಇದು ತುಂಬಾ ಚೆನ್ನಾಗಿದೆ ನೋಡಿ ಬುಕ್ಸು. ಕ್ಲಾಕ್ಸ್ಗಳು ನೋಡಮ್ಮ ಎಷ್ಟು ಚೆನ್ನಾಗಿದಾವೆ. ಇದು ನೋಡಿದ್ದು ಕೆಂಗ್ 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 ಸಖತ್ ಕ್ಯೂಟ್ ಆಗಿದೆ ಮಾತ್ರ.
ತುಂಬಾ ಚೆನ್ನಾಗಿದೆ ಟೇಬಲ್ ಕ್ಲಾತ್.
ಎಷ್ಟು ಇದಕ್ಕೆ ರೇಟ್ ಹಾಕಿಲ್ಲ, ಸಖತ್ತಾಗಿದೆ.
ಈ ತರನೇ ಇದು ಸೋಡಾ ಹಾಕೊಂಡಿದೆ.
ಹೌದು, ನಂತರ ಸೋಡಾ ಹಾಕೊಂಡಿದೆ ಅದು. ಇದೆಲ್ಲ ಕ್ಲಾಕ್ಸು, ಟ್ರೇಗಳಿದಾವೆ ಈ ಕಡೆ. ಅದೆಲ್ಲ ಹಿಂಗೆ. ಈ ಕಡೆ ಬಂದ್ರೆ ಬ್ಯಾಸ್ಕೆಟ್ಸು, ಸೈಜ್ ವೈಸ್ ಬ್ಯಾಸ್ಕೆಟ್ಸ್ ಚೆನ್ನಾಗಿದೆ.
ಹ್ಮ್ ಬಟ್ಟೆ
ಇದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ ಹಿಂಗೆ. ಅಲ್ಲಿ ಒಂದು ರಿಂಗ್ ಇರುತ್ತೆ, ಆ ರಿಂಗಿಗೆ ಹೋಗಿ ಕೂರಿಸ್ಬೇಕು ಎಲ್ಲಾನು. ಆ ಥರದ್ದು ಇಲ್ಲಿ ಇಲ್ಲಿ ಕೆಳಗಡೆ ಅದಕ್ಕೆ ಹೋಗಿ ಲೈನಕ್ಕೆ ಕೂರಿಸ್ಬೇಕು. ಅದೇ ಟಾಸ್ಕ್ ಇದ್ರಲ್ಲ ಆಡೋದಕ್ಕೆ. ಆ ಥರ ಬೇಜಾನ್ ಇದಾವೆ ನೋಡಿ. ಥರ ನಮಗೆ ನೈಂಟೀಸ್ ಕಿಡ್ಸ್ಗೆ ಸಖತ್ತಾಗಿದೆ. ಇಲ್ಲಿ ನೋಡಿ ಪಿಚ್ಕ ಪಿಚ್ಕ ಅನ್ಕೊಂಡು ಅಲ್ಲಿ ಕೂತ್ಕೋತೀವಿ ನೋಡೊಂದು, ಕೂರಿಸ್ಬೇಕು. ಸೂಪರ್ ಆಗಿದೆ ಬ್ಯಾಸ್ಕೆಟ್ಸು. ನೆಕ್ಸ್ಟ್ ಈ ಕಡೆ ದಿಂಬಿದಾವೆ. So cute, so cute, so cute. Oh mummy ನಂಗಿದೆ ಅವನೇ ಇಲ್ಲಿ ನೋಡಿ
ಸಖತ್ತಾಗಿದೆ,
ಅಲ್ಲ, ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ
ಎಲ್ಲ ಡಿಫ್ರೆಂಟ್ ಆಗಿದೆ.
ಅಂತೂ ಬೊಂಬಟ್ಟಾಗಿದ್ದಾವೆ. ಇದು ಎಂತ ಕಲರ್ ನೋಡಿ, ಕಲರ್ ಕಲರು. ಎರಡ್ ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಇದಕ್ಕೆ. ಚೆನ್ನಾಗಿದೆ. ಬಟ್ ನನಗೆ ಈ ಆನೆ ಬಹಳ ಇಷ್ಟ ಆಯ್ತು. ಐನೂರ ಅರವತ್ತೊಂಬತ್ತು ರೂಪಾಯಿ ಇದು ಆನೆ ಬ್ಯಾಗು.
ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ಹೊರಗಡೆ ಹೊರಗಡೆ ಕ್ಯಾಮ್ರಾ ಎಲ್ಲ ಇಡ್ಬೋದು.
ಎಲ್ಲ ಮಕ್ಕಳಿಗೆ. ಏ ಕ್ಯಾಮ್ರಾ ಎಲ್ಲ ಇಡ್ಸಲ್ಲಪ್ಪ, ತೆಗಿ ಜಿಪ್ಪು. ಎಷ್ಟು ದೊಡ್ಡದಿದೆ, ಆಗಲ್ಲ ಕ್ಯಾಮ್ರಾ ಎಲ್ಲ ಆಗಲ್ಲ.
ಪುಟ್ಟ ಒಂದ್ ಕ್ಯಾಮ್ರಾ ಇಡ್ಬೋದು ಪುಟ್ಟದಾಗಿ.
ಆನೆ ಬ್ಯಾಗು ಸೋ ಕ್ಯೂಟ್, ಆನೆ ಬ್ಯಾಗು ಸೋ ಕ್ಯೂಟ್, ಆನೆ ಬ್ಯಾಗು.
ಮನೆ ಬಾ ಸೊಂಡು ಸೊಂಡು ಸೊಂಡು
ಆನೆ ಆನೆ ತುಂಬ ಅಂದರೆ ತುಂಬ ಕ್ಯೂಟ್ ಆಗಿದೆ. ನೋಡಿ ಬ್ಯಾಗ್ಸ್ಗಳು, ಜೀನ್ಸ್ ಬ್ಯಾಗ್
ಗಿಡ ಇಲ್ಲಿ
ಎಂಥ ಬ್ಯೂಟಿಫುಲ್ ಆಗಿದೆ ಅಂದರೆ ಅಯ್ಯೋ ಸೋ ಕ್ಯೂಟ್.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸಖತ್ ಸಾಫ್ಟು.
ಅದರಲ್ಲಿ ನೋಡಿ ಇದಿದೆ ನಿಯಾನು, ಈ ಕಲರು ತುಂಬ ಚೆನ್ನಾಗಿದೆ. ಎಷ್ಟು ಗೊತ್ತಾ ಪ್ರೈಸು? ಐನೂರ ಹದಿಮೂರು ರೂಪಾಯಿ ಅಮ್ಮ.
ದುಡ್ಡು ಮ್ಯಾಟ್ರಲ್ಲ, ಕಲೆಕ್ಷನ್ ನೋಡಿ ಏನು ಸಖತ್ತಾಗಿದೆ, ಎಷ್ಟು ಕೂಲಾಗಿದೆ, ಎಷ್ಟು ಅಷ್ಟು ಲೆದರ್ ಚೆನ್ನಾಗಿದೆ.
ಹೌದಾ? ಪುಟ್ ಪುಟಾಣಿದು ಇದೆಲ್ಲ.
ಟ್ರೆಕ್ಕಿಂಗ್ ಬೇಕಾ ಇದು?
ಒಂಥರ ಹ್ಞೂ ಟ್ರಾವೆಲ್ ಬ್ಯಾಗ್ ಆಗುತ್ತೆ. ಚೆನ್ನಾಗಿದ್ದಾವೆ. ಇಲ್ಲಿದೆ ನೋಡು ಆಚೆ, ಚೆನ್ನಾಗಿದೆ ಅಲ್ಲ?
ಹ್ಞೂ
ಹ್ಞೂ ತೋರಿಸಿ ಏನು ಲ್ಯಾಪ್ಟಾಪ್ ಬ್ಯಾಗ್ ಥರಮ್ಮ ಇದು.
ನೋಡು, ಇಲ್ಲ ಓಪನ್ನೇ ಇಲ್ಲ ಇಲ್ಲಿ. ಇಷ್ಟೇ ಇಷ್ಟೇ.
ಹಿಂದೆನೂ ಜಿಪ್ ಇದೆಯಲ್ಲ.
ಏನು ಲ್ಯಾಪ್ಟಾಪ್ ಇಡ್ತೀಯ?
ಹ್ಞೂ ಸುಮ್ಮನೆ ಡೈಲಿ ಡೈಲಿ ಯೂಸ್ ಮಾಡ್ಬೋದು.
ತುಂಬ ಚೆನ್ನಾಗಿದೆ.
ಹ್ಞೂ ಇದೆಲ್ಲ hand bags, small small hand ಬ್ಯಾಗ್ಸ್ಗಳು ಕಡೆದು ಅಷ್ಟೇ. ಮಮ್ಮಿ ಎಷ್ಟು ಕ್ಯೂಟ್ ಆಗಿದೆ ಅಂದರೆ ಬ್ಯಾಗು ಅಷ್ಟು ಕ್ಯೂಟ್ ಆಗಿದೆ ಅಮ್ಮ,
ಫಸ್ಟ್ ತೊಗೊಂಡು ತೊಗೊಂಬಿಡ್ಬೇಕು, ಅಷ್ಟು ಚೆನ್ನಾಗಿದೆ.
ತುಂಬ ಕ್ಯೂಟ್ ಆಗಿದೆ. ಆ್ಯಕ್ಚುಲಿ ಬ್ಯಾಗ್ ಇದು ಓಪನ್ ಮಾಡು ಜಿಪ್ಪು
ಹಾಂ, ಅಂದರೆ ನೀನು ಮೊಬೈಲ್ ಇಟ್ಕೋಬೋದು.
ನೋಡಿ ಎಷ್ಟು ಚೆನ್ನಾಗಿದೆ ಪೌಚ್. ಏನು ಬಟ್ ಹೌದು, ಬಟ್ ಪ್ರೈಸ್ ಎಷ್ಟಿದೆ ಗೊತ್ತಾ?
ಗಿಫ್ಟ್ ಕೊಡೋಕ್ಕಂತೂ ಮಸ್ತ್ ಇದೆ.
ಇದು ಸಾವಿರದ ನೂರ ಮೂವತ್ತೆಂಟು ರೂಪಾಯಿ ಇದೆ ಇದು ಪ್ರೈಸು. ಹ್ಞೂ ಬಟ್ ಚೆನ್ನಾಗಿದೆ. ಇದೆಲ್ಲ ಏರೋಪ್ಲೇನ್ ಥರ, ಆಮೇಲೆ ಈ ಥರ ಪೌಚ್ಗಳು ಇಲ್ಲೂ ಇದೆ. ಬ್ಯಾಗು ಪುಟಾಣಿದು ಎಲ್ಲ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ಇದು ವಾಟರ್ ಬಾಟ್ಲು. ಈ ಜಿಮ್ಗೆ ಹೋಗೋರೆಲ್ಲ ಇಂಥದ್ರಲ್ಲಿ ಲೆಕ್ಕ ಇಟ್ಕೊಂಡು ಕುಡಿತಾರೆ ಇವಾಗ, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಅಂದ್ಕೊಂಡು.
ಹ್ಞೂ,
ಸೊ ಇದು ಸೆಟ್ ಆಫ್ ತ್ರೀ. ಎಷ್ಟಿದೆ ಪ್ರೈಸು? ಐನೂರ ಫೈವ್ ಫಾರ್ಟಿ ಇದೆ ಪ್ರೈಸ್ ಇದ್ರದ್ದು ನೋಡಿ. ಮೂರು ಬಾಟ್ಲು ಬರುತ್ತೆ.
ತುಂಬ ಚೆನ್ನಾಗಿದೆ.
ಹ್ಞೂ ಕ್ಲಿಪ್ಗಳ ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದಾವೆಲ್ಲ. ಇಲ್ಲಿ ಕಡೆ ಚಿಕ್ಕ ಕ್ಲಿಪ್ಸು, ಚಿಟ್ಟೆ ಕ್ಲಿಪ್ಪು, ಸೋ ಕ್ಯೂಟ್. ಅಮ್ಮ ಇದು ಚಿಕ್ಕ ಮಕ್ಳಿಗೆ ನೇಲ್ ಆರ್ಟ್ ಮಾ, ನೇಲ್ ಆರ್ಟು
ಹಾಂ, ಅಪ್ಪಪ್ಪ ಮಕ್ಳಿಗೂ.
ಮಕ್ಕಳಿಗೆ ಸುಮ್ಮನೆ ಅಂಟಿಸ್ಕೊಳ್ಳೋದು ಖುಷಿಗೆ. ಸೊ ಈ ಕಡೆ ಬಾಚಿಣ್ಗೆ ನೋಡಮ್ಮ, ಇಲ್ಲಿ ಪೋರ್ಟಬಲ್ ಬಾಚಿಣ್ಗೆ ಅಮ್ಮ, ಚಿಕ್ಕ ಚಿಕ್ಕದಾಗಿ ಹಿಂಗೆ ಮಡಿಸ್ಕೊಂಡು ಎತ್ಕೊಂಡು ಹೋಗ್ಬೋದು.
ಹ್ಞೂ
ಯಾವ ಸೈಜ್ ಬೇಕೋ ಆ ಸೈಜ್. ದೊಡ್ಡ ಬಾಚಿಣ್ಗೆ ಕ್ಯಾರಿ ಮಾಡೋ ಅವಶ್ಯಕತೆನೇ ಇಲ್ಲ.
ಹ್ಞೂ ಸ್ಪೇಸ್ಗಳು ಹೆಂಗೆ ಮಾಡ್ತಾರಲ್ಲ ಲಗೇಜ್ ಬೇಕಾದ್ರೆ.
ಹ್ಞೂ ನೋಡು ಪೋರ್ಟಬಲ್ ಬಾಚಿಣ್ಗೆ. ಈ ಕಡೆ ಹೇರ್ ಬ್ಯಾಂಡ್ಗಳು ಸಖತ್ತಾಗಿದೆ, ಕ್ಯೂಟ್ ಆಗಿದೆ. ಅಯ್ಯೋ ನಂಗೆಲ್ಲ ಕೊಟ್ರೆ ಪ್ಲೀಸ್. ಸೂಪರ್ ಆಗಿದೆ, ಸೂಪರ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇಲ್ಲೆಲ್ಲ ಏನಾದರೂ ಇಟ್ಕೊಳ್ಳೋದಿಕ್ಕೆ, ಗಿಫ್ಟ್ ಕೊಡೋದಕ್ಕೆ, ನಾಯಿ, ದುಂಬಿ, ಕಪ್ಪೆ ಎಲ್ಲ ಇದೆ. ಇದೆಲ್ಲ ಮಗ್ಸು ಸಖತ್ ಕ್ಯೂಟ್ ಆಗೈತೆ. ಹ್ಞೂ ಸಿಂಪಲ್ಲಿಂದ ಹಿಡ್ದು ಚಿಕ್ಕದ್ರಿಂದ ಹಿಡ್ದು ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಕುಡಿಯೋಕೆ ಇಷ್ಟ ಇಲ್ಲ ಅಂದ್ರೆ ಶೋ ಪೀಸಲ್ಲಿ ಇಟ್ಕೊಳಕ್ಕೂ ಅಷ್ಟು ಚೆನ್ನಾಗಿದೆ.
ಶೋ ಪೀಸ್ ಇಡೋಕ್ಕೆ. ಹ್ಞೂ ಎಷ್ಟು ಚೆನ್ನಾಗಿದಾವೆಲ್ಲ,
ನಮ್ಮಂಥವ್ರು ತಟ್ಟಿ ತಗೊಳಕ್ಕೆ
ಕ್ಯೂಟ್ ಕ್ಯೂಟ್ ಆಗಿದೆ ಮಾತ್ರ. ಎಷ್ಟು ಚೆನ್ನಾಗಿದಾವೆ ನೋಡಿ. ಇಲ್ಲಿ ಕಾಲೆಲ್ಲ ಆಡ್ಸ್ಕೊಂಡು ಕೂತವಳೆ, ಇಲ್ಲಿ ಬೆಕ್ಕು ಮಲ್ಕೊಂಡದೆ, ಇಲ್ಲಿ ಕಪ್ಪೆ ಕುಂತದೆ, ಧ್ಯಾನ ಮಾಡ್ತಾ ಇದೆ ಕಪ್ಪೆ.
ಮೆಡಿಟೇಷನ್ ಹೌದು ನೋಡಿ.
ಹಾ ಈ ಕಪ್ಪು ನೋಡು.
ಚಂದಲ್ಲ?
ಒಂದು ಪುಟ್ಟ ಒಂದು ಬೊಕ್ಕೆ ಹೂವು ಏನಾರು ಇಡ್ಬೋದು.
ಹ್ಮ್ ಸೊ ಇದಿರೋದು Whitefeild ಅಲ್ಲಿ ಆಕ್ಚುಲಿ ಸಿಸೋ ಅಂತ ಹೇಳಿ. ನಿಮಗೆ ಮುಂದೆ ಹೋದ್ರೆ ಹೂಡಿ ಮೆಟ್ರೋ ಸ್ಟೇಷನ್ ಸಿಗುತ್ತೆ, ಹಿಂದೆ ಹೋದ್ರೆ ಗರುಡಾಚಾರ್ಪಾಳ್ಯ ಮೆಟ್ರೋ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಮೆಟ್ರೋ. ಸೊ ಆ ಮೆಟ್ರೋ ಇಂದ ನಡ್ಕೊಬತ್ತೀನಿ ಅಂತ ಹೇಳಿದ್ರೆ ಒಂದು ಕಿಲೋಮೀಟ್ರ್ ಎಕ್ಸಾಕ್ಟ್ಲಿ ಆಗುತ್ತೆ ನಿಮಗೆ. So H D F C bank ಇದೆ, H D F C bank ಪಕ್ಕನೇ ಸಿಸೋ ಅಂತ ಇದೆ. ಸಖತ್ ಕ್ಯೂಟ್ ಆಗಿರೋ ಐಟಮ್ಸ್ ಇತ್ತು ಮಾತ್ರ, ಸಖತ್ ಖುಷಿ ಆಯಿತು. ಕ್ಯೂಟ್ ಕ್ಯೂಟ್ ಆಗಿದ್ದಾವೆ ಐಟಮ್ಸು. ನಾವು ಕೂಡ ಗ್ಯಾಪಲ್ಲಿ <laughs> ಈ ಬ್ಯಾಗ್ ತಗೊಂಡಿದ್ದು, ಬ್ಯಾಗ್ ತಗೊಂಡ್ವಿ. ಆಮೇಲೆ ನಮ್ಮ ಅನ್ನೋದು ಬರ್ಡೇ ಇದೆ, ಅದಕ್ಕೆ ಅವಳಿಗೊಂದು ರಬ್ಬರ್ ಬ್ಯಾಂಡ್ ಕಿಟ್ ತಗೊಂಡ್ವಿ. ಅಮ್ಮ ಹೆಂಗಿತ್ತಮ್ಮ ಅಂಗಡಿ?
ತುಂಬಾ ಚೆನ್ನಾಗಿದೆ. ಮಿನಿಸೋಗಂತ ಡಿಫ್ರೆಂಟ್ ಆಗಿದೆ ಇದು.
ಹೌದು. ಸೊ ಬೆಂಗಳೂರಲ್ಲಿ ಮಿನಿಸೋ ಕೇಳಿರ್ತೀರಾ, ಸೊ ಆ ಥರ ಇವಾಗ ಸಿಸೋ ಅಂತ ಹೇಳ್ಬಿಟ್ಟು. ಬಟ್ ಬ್ಯೂಟಿಫುಲ್ ಆಗಿದೆ, ಕ್ಯೂಟ್ ಆಗಿದೆ. ವಿಸಿಟ್ ಮಾಡಿ, ಎಲ್ಲ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಇದೆ. ಏನು ನೂರು ನೂರೈವತ್ತು ರೂಪಾಯಿಂದ ಶುರು.
ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲವೂ ಇದೆ.
ಹಾ, ನಾವೇ ತಗೊಂಡಿದ್ದೀವಿ ಆಸೆ ಪಟ್ಬಿಟ್ಟು ಮಕ್ಕಳಾಟ ಸಾಮಾನ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ವಿಸಿಟ್ ಮಾಡಿ.